ದೇಶಭಕ್ತಿ ಎಂದರೇನು ಎನ್ನುವುದಕ್ಕೆ ಹೊಸ ಭಾಷ್ಯ ಬರೆಯ ಹೊರಟಿದ್ದಾನೆ ಬಸ್ರೂರಿನ ಈ ಯುವಕ. ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದ ಮಹನೀಯರನ್ನ ಗುರುತಿಸಿ ಅವರ ಮನೆಗೊಂದು ಗೌರವಯುತ ನಾಮಫಲಕ ಅಳವಡಿಸುವ ಮೂಲಕ ಹೋರಾಟಗಾರರಿಗೂ ಅವರ ಕುಟುಂಬದವರಿಗೂ ವಿಶೇಷ ಗೌರವ ಸಲ್ಲಿಸುವ ಅಪರೂಪದ ಆದರೆ ಮಾದರಿ ಕಾರ್ಯಕ್ರಮ ಹಮ್ಮಿಕೊಂಡಿರುತ್ತಾನೆ ಈ ಯುವಕ. ಇಂತಹ ಕಾರ್ಯಕ್ರಮದ ಹೆಸರೇ ಸ್ವರಾಜ್ಯ 75.
ವಿಶೇಷವಾಗಿ ನಮ್ಮ ಉಡುಪಿ ಜಿಲ್ಲೆಯ ಸ್ವತಂತ್ರ ಹೋರಾಟಗಾರ ಸಂಬಂಧಪಟ್ಟಾಗೆ ಒಂದು ಪರಿಚಯ ಮಾಡಬೇಕು ಅಂತ ಒಂದು ತಂಡ ಕಟ್ಕೊಂಡು ಕೆಲಸ ಮಾಡ್ತಾ ಇದ್ವಿ. ಸ್ವತಂತ್ರ ಹೋರಾಟಗಾರ ಅಂತ ಹೇಳಿದಾಗ ನಮಗೆ ಕಣ್ಮುಂದೆ ಬರ್ತಾ ಇರುವಂಥದ್ದು ನಾಲ್ಕೈದು ರಾಷ್ಟ್ರೀಯ ಮಟ್ಟದ ಹೆಸರುಗಳು ಮಾತ್ರ. ಆದರೆ ಸ್ಥಳೀಯ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು ಕೇಳಿದ್ರು ಕೂಡ ನಮಗೆ ಅಂತ ಗೊತ್ತೇ ಇರುವುದಿಲ್ಲ. ಇವರನ್ನು ಪರಿಚಯ ಮಾಡಬೇಕು ಅಂತ ಒಂದು ಹೇಳ್ಕೊಂಡು ಕಟ್ಟಿದಂಥ ತಂಡ ಇದು. ಅನ್ನೋ ಒಂದು ಕನಸುಗಳಿದೆ. ಸಾಧಾರಣ ಎಷ್ಟು ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ ಅವ್ರನ್ನೆಲ್ಲವನ್ನ ದಾಖಲೀಕರಣ ಆಗಬೇಕು, ಆ ದಾಖಲೀಕರಣ ಶಾಶ್ವತವಾಗಿ ಉಳಿಸ್ಬೇಕು ಅಂತ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ವಿಶೇಷವಾಗಿ ಎಲ್ಲ ಸಹಮನಸ್ಕರ ತಂಡವನ್ನು ರಚನೆ ಮಾಡಿಕೊಂಡು ಒಂದು ಕೆಲಸಗಳನ್ನು ಮಾಡಿದ್ವಿ. ಅದರಲ್ಲಿ ಅಧ್ಯಯನ ಮಾಡ್ತಾ ಹೋದಾಗ ಅವರ ಮನೆಗೆ ಒಂದು ದಾಖಲೀಕರಣ ಒಂದ್ ಕಡೆ ಆದ್ರೆ ಶಾಶ್ವತವಾಗಿ ಅವರ ಮನೆಗಳನ್ನು ಗುರುತಿಸ್ಬೇಕು, ಸಮಾಜ ಗುರುತಿಸ್ಬೇಕು ಅಂತ ಉದ್ದೇಶಕ್ಕೋಸ್ಕರ ಒಂದು ಪ್ಲಾನಿಂಗ್, ಒಂದು ನಮ್ಮದೇ ಒಂದು ಚಿಂತನೆ ಇಟ್ಕೊಂಡು ಅವ್ರ ನಾಮಫಲಕ ಹಾಕ್ಬೇಕು ಅಂತೇಳಿ ಒಂದು ಪ್ಲಾನಿಂಗ್ ಮಾಡಿದಾಗ ತಂಡದಲ್ಲಿ ಚರ್ಚೆ ಆದಾಗ ಅದು ಯಶಸ್ವಿಯಾಗಿ ಕಂಡು ಬಂದೆ. ವಿಶೇಷವಾಗಿ ಇನ್ನು ನಿರಂತರವಾಗಿ ಸ್ವತಂತ್ರ ಹೋರಾಟಗಾರರ ಮನೆಯನ್ನ ಪರಿಚಯ ಮಾಡುವಂತ ಕೆಲಸ ಸ್ವರಾಜ್ 75 ತಂಡದ ಜವಾಬ್ದಾರಿಯಲ್ಲಿದೆ. ನಾವು ನಿರಂತರವಾಗಿ ಮಾಡ್ತೀವಿ. ನಿಮ್ಮ ಸಹಕಾರದೊಂದಿಗೆ ನಮ್ಮ ಯಶಸ್ವಿಯಾಗಿ ಮಾಡ್ಲಿಕ್ಕೆ ನಾವು ಹೊರಡ್ತಾ ಇದ್ವಿ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನೀಡಿರುವ ತಾಮ್ರಪತ್ರ, ಪಿಂಚಣಿ ದಾಖಲೆ, ಭೂದಾನದ ದಾಖಲೆ, ರೈಲ್ವೆ ಪಾಸ್, ಡಾಕ್ಟರ್ ಸೂರ್ಯನಾಥ್ ಕಾಮತ್ ದಾಖಲೆ, ಗೌರವ ಚಿನ್ನದ ನಾಣ್ಯ ಪಡೆದ ದಾಖಲೆ, ರಾಜ್ಯಪಾಲರಿಂದ ವಾರ್ಷಿಕ ಆಹ್ವಾನ ಪಡೆದ ದಾಖಲೆ, ಜೈಲುವಾಸದ ದಾಖಲೆ ಸೇರಿದಂತೆ ಹಲವು ದಾಖಲೆಗಳನ್ನು ಆಧರಿಸಿ ಈ ನಾಮಫಲಕ ಅಳವಡಿಸಲಾಗುತ್ತಿದೆ.
ನನ್ನ ತಂದೆಯವರ ಹೆಸರು ಬಿ ಗೋಪಾಲಕೃಷ್ಣ ಶೆಣೈ ಅಂತ. ಅವರು ಸ್ವಾತಂತ್ರ್ಯ ಹೋರಾಟಗಾರರಾಗಿ ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಅವರ ಒಂದು ಇದನ್ನು ಸ್ಮರಣೆಯನ್ನು ಸ್ವರಾಜ್ಯ 75 ತಂಡದವರು ಮಾಡಿ ಅವರ ನಾಮಫಲಕವನ್ನು ನಮ್ಮ ಮನೆಯ ಮುಂಭಾಗದಲ್ಲಿ ಇಟ್ಟಿದ್ದಾರೆ. ಅದು ನಮಗೆ ತುಂಬಾ ಸಂತೋಷ ಕೊಟ್ಟಿದೆ. ನಮಗೆ ಅಲ್ಲದೆ ಯಾರೇ ಬಂದರೂ ನೋಡಿದರು ತಕ್ಷಣ ಅದರ ಮೇಲೆ ಕಣ್ಣು ಹೋಗ್ತದೆ. ಸ್ವಾತಂತ್ರ್ಯ ಹೋರಾಟಗಾರರು ಇದು ಮನೆ ಅವರ ಮನೆ ಅನ್ನೋ ಬಗ್ಗೆ ಒಂಥರ ಗೌರವ ಸಿಗ್ತದೆ. ನನಗೂ ಸಹ ಹೆಮ್ಮೆ ಅನಿಸ್ತದೆ. ನಮ್ಮ ತಂದೆಯವರು ಪರಿಶ್ರಮ ಪಟ್ಟದ್ದಕ್ಕೆ ನನಗೂ ಕೂಡ ಒಂದು ಈ ರೀತಿಯಲ್ಲಿ ಯಾರ್ಯಾರೋ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟವರು ಇದರ ಬಗ್ಗೆ ಕೆಲಸ ಮಾಡೋರು ನಮ್ಮ ಮನೆಗೆ ಬರ್ತಾರೆ, ಸಂತೋಷದಿಂದ ಅದನ್ನೆಲ್ಲ ಗುರುತಿಸ್ತಾರೆ ಅನ್ನುವುದು ನನಗೂ ಕೂಡ ಸಂತೋಷ ತಂದಿದೆ.
ನಾನು ಅದರ ಬಗ್ಗೆ ತುಂಬಾ ಹೆಮ್ಮೆ ಪಡ್ತೇನೆ. ಹಾಗೂ ದಿನಾ ಆ ಫೋಟೋಕ್ಕೆ, ತಂದೆಯವರ ಫೋಟೋಕ್ಕೆ ಪುಷ್ಪ ಸಮರ್ಪಿಸಿ ಏನೋ ನನ್ನ ಮಟ್ಟಿನ ಗೌರವವನ್ನು ಅವರಿಗೆ ಸಲ್ಲಿಸ್ತೇನೆ. ಇದು ಇಲ್ಲಿಯೇ ನಿಲ್ಲಬಾರದು. ಇದನ್ನು ಈಗಿನ ಪೀಳಿಗೆಯವರು, ಯುವ ಪೀಳಿಗೆಯವರು ಇದನ್ನು ಮುಂದುವರಿಸಿ ಸ್ವಾತಂತ್ರ್ಯ ಹೋರಾಟಗಾರರು, ಸ್ವಾತಂತ್ರ್ಯಕ್ಕಾಗಿ ಪರಿಶ್ರಮ ಪಟ್ಟವರು ಎನ್ನುವ ಬಗ್ಗೆ ಗುರುತಿಸಿ ದೇಶದ ಗೌರವವನ್ನು ಹೆಚ್ಚಿಸುವಂತಹ ಕಾರ್ಯ ಆಗ್ಬೇಕು ಅಂತ ಅನ್ನಿಸ್ತದೆ.
ಬಸ್ರೂರಿನ ಪ್ರದೀಪ್ ಕುಮಾರ್ ಅತ್ಯಂತ ಬಡತನದ ಕುಟುಂಬದಿಂದ ಬಂದವನು. ಆದರೆ ದೇಶಭಕ್ತಿಯ ತುಡಿತ ಆತನ ರಕ್ತದಲ್ಲಿಯೇ ಬಂದಿದೆ. ತನ್ನದೇ ಯುವಕರ ಸ್ವರಾಜ್ಯ 75 ಎನ್ನುವ ತಂಡ ಕಟ್ಟಿಕೊಂಡು ಪ್ರದೀಪ್ ಕಳೆದ 4 ವರ್ಷಗಳಿಂದ ಉಡುಪಿ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಹೋರಾಟಗಾರರ 250ಕ್ಕೂ ಹೆಚ್ಚು ಕುಟುಂಬಗಳನ್ನು ಪತ್ತೆ ಹಚ್ಚಿದ್ದು, ಆ ಪೈಕಿ ಈಗಾಗಲೇ 30 ಸ್ವತಂತ್ರ ಹೋರಾಟಗಾರರ ಮನೆಗಳನ್ನು ಗುರುತಿಸಿ ಅವರ ಮನೆಗಳಿಗೆ ಭಾವಚಿತ್ರ ಸಹಿತ ಹೆಸರನ್ನೊಳಗೊಂಡು ನಾಮಫಲಕ ಅಳವಡಿಸಿರುವ ಸ್ವರಾಜ್ಯ 75ರ ತಂಡ ಇನ್ನುಳಿದ ಕುಟುಂಬಗಳನ್ನು ಸಂಪರ್ಕಿಸಿ ನಾಮಫಲಕ ಅಳವಡಿಸುತ್ತೇವೆ ಎನ್ನುತ್ತಾನೆ ಪ್ರದೀಪ್.
ಇವಾಗ ಸ್ವತಂತ್ರ ಹೋರಾಟಗಾರರ ಮನೆಯಿಂದ ಎಲ್ಲ ನಾಮಫಲಕ ಹಾಕಿ 75ನೇ ಇದರಲ್ಲಿ ಎಲ್ಲ ಇಡೀ ದೇಶದಿಂದ ಎಲ್ಲ ಮುಂದಿನ ಪೀಳಿಗೆಯವರಿಗೆ ಪರಿಚಯ ಇಂಥ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟೋದ್ರಿಂದ ಮುಂದೆ ತುಂಬ ಅನುಕೂಲ ಆಗತ್ತೆ ಇದು ಮುಂದಿನ ಪೀಳಿಗೆಗೆ. ಇದೆಲ್ಲ ನೋಡಿ ತುಂಬ ಸಂತೋಷ ಆಗ್ತಾ ಇದೆ.
ಸಂತೋಷ್ ನಾಯಕ್, ಸಂತೋಷ್ ನೇರಳಕಟ್ಟೆ, ಸತೀಶ್ ಗುಂಡಿ, ನವ್ಯ ಕುಂದಾಪುರ, ಅನನ್ಯ, ಅನುಷಾ ಶೆಟ್ಟಿ ಇಡೂರು ಸ್ವರಾಜ್ಯ 75ರ ತಂಡದಲ್ಲಿದ್ದಾರೆ. ಪುರಾತತ್ವ ಇಲಾಖೆಯ ಪ್ರೊ ಟಿ ಮುರುಗೇಶ್, ನರೇಂದ್ರ ಕುಮಾರ್ ಕೋಟ ಮೊದಲಾದವರು ಮಾರ್ಗದರ್ಶನ ನೀಡುತ್ತಿದ್ದಾರೆ. ಅತ್ಯಂತ ಹಳೆಯ ಶಿಲಾಶಾಸನಗಳನ್ನು ಪತ್ತೆ ಹಚ್ಚಿ ಅಧ್ಯಯನ ನಡೆಸುತ್ತಿದ್ದಾನೆ. ಇದರ ಜೊತೆಗೆ ಅತ್ಯಂತ ಹಳೆಯ ದೇವಸ್ಥಾನಗಳನ್ನು ಪುನರುಜ್ಜೀವನಗೊಳಿಸುವ ಕೆಲಸಕ್ಕೂ ಕೈಹಾಕಿ ಯಶಸ್ಸು ಕಂಡಿದ್ದಾನೆ. ಸ್ವರಾಜ್ಯ 75ರ ಸಾಧನೆ ಇಡೀ ದೇಶಕ್ಕೆ ಮಾದರಿಯಾಗಲಿ ಎಂದು vasthava.com ಹಾರೈಸುತ್ತದೆ.